ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಷಯ ಅಂತಂದರೆ, ಸ್ವಲ್ಪ ಜನ ಎಲ್ಲ ಕಮೆಂಟ್ ಹಾಕ್ತಿರು, ಬ್ರೋ ಗಾಡಿ ಎಲ್ಲ ಆಕ್ಸಿಡೆಂಟ್ ಆಯಿತು, ಗಾಡಿ ಯಾರು ದಬಾಕಿದ್ದು, ನೀವು ದಬಾಕಿದ ಅಂತೇಳಿ. ಆ್ಯಕ್ಚುಲಿ ನಾನು ದಬಾಕಿಲ್ಲ. ಇನ್ನೇನು ಪಾಯಿಂಟ್ ಏನು 20 ಕಿಲೋಮೀಟ್ರ್ ಇದ್ದಂಗೆ ನಿದ್ದೆಗಣ್ಣಿಲ್ಲ ಈ ಥರ ಆಗಿರೋದು, ಯಾರೂ ತಪ್ಪು ತಿಳ್ಕೊಂಬೇಡಿ. ಇದಾಗಿರೋದು ಬಂದು ಆ್ಯಕ್ಚುಲಿ ಅಹಮದಾಬಾದ್ ಇನ್ನೊಂದು 20 ಕಿಲೋಮೀಟ್ರ್ ಇತ್ತು. ಆ್ಯಕ್ಚುಲಿ ನಮ್ಮ ಡ್ರೈವರ್ ನಿದ್ದೆ ಮಾಡ್ಕೊಂಡು ಎರಡು ಗಾಡಿ ಮತ್ತು ಮೂರು ಜನ ಡ್ರೈವರ್ ಹೋಗಿರೋದು, ಎಲ್ಲ ನಿದ್ದೆ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಪಾಲ್ಟಿ ಏನೋ ಅರ್ಜೆಂಟ್ ಮಾಡಿದರು ಅಂತೇಳಿ ಈ ಥರ ಆಗಿರೋದು. ನಮ್ಮ ಅದೃಷ್ಟ ಯಾಕಪ್ಪ ಅಂತಂದರೆ, ಹಿಂದೆಗಡೆ ಕೆರೆ ಐತೆ, ಕೆರೆಗೆ ಬಿದ್ದಿದ್ರೆ ಗಾಡಿನೂ ಸಿಗ್ತಿರ್ಲಿಲ್ಲ, ನಮ್ಮ ಡ್ರೈವರ್ಗೂ ಸಿಗ್ತಾಯಿರಲಿಲ್ಲ. ದೇವರ ಅದೃಷ್ಟ ಚೆನ್ನಾಗೈತೆ, ಏನೂ ಆಗಿಲ್ಲ. ಸ್ವಲ್ಪ ಕಣ್ಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿತ್ತೇನೋ ಏನೋ ಗೊತ್ತಿಲ್ಲ, ಅದೃಷ್ಟ ಏನೂ ಆಗಿಲ್ಲ, ಏನೂ ಆಗಿಲ್ಲ. ಮಾಲ್ ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ಪಾರ್ಟಿಗೆಲ್ಲ ಫೋನ್ ಮಾಡಿ ಪಾರ್ಟಿನೂ ಬಂದು ಮಾಲೆಲ್ಲ ಕ್ರಾಸಿಂಗ್ ಮಾಡ್ಕೊಂಡು ಹೋಗಿದ್ದಾರೆ. ಕ್ರಾಸಿಂಗ್ ಮಾಡ್ಕೊಂಡು ಹೋಗಿ ಏನಪ್ಪ ಹೇಳಿದ್ದಾರೆ ಅಂತಂದರೆ, ಈಗ ಪೇಮೆಂಟ್ ಕೇಳೋಕೆ ಹೋದರೆ ನಾವು ಬಂದು ತುಂಬ್ಕೊಂಡೇ ಹೋಗಿಲ್ಲ ಅಂತ ಹೇಳ್ತಿದ್ದಾರೆ. ಟ್ರಾನ್ಸ್ಪೋರ್ಟ್ ಅವ್ರು ಫೋನ್ ಎತ್ತುತ್ತಿಲ್ಲ, ಮತ್ತು ಪಾರ್ಟಿನೂ ಬಾಯಿ ಬಂದಂಗೆ ಬೈತಾ ಇದ್ದಾರೆ. ಡ್ರೈವರ್ಗೆ ಇನ್ನೇನಪ್ಪ ಅಂದರೆ ಸಿಕ್ಕಾಪಟ್ಟೆ ಅಲ್ಕಲ್ಕ ಮತ್ತೆಲ್ಲ ಬೈದಾನೆ ಪಾರ್ಟಿ. ಅದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನಾನು ಒಂದು ದಿವಸ ಆದಮೇಲೆ ಗಾಡಿ ತಗೊಂಡ್ಬಂದೆ, ಯಾಕಂದರೆ ನಾನು ಬೇರೆ ಗಾಡಿಗೆ ಹೋಗಿದ್ದೆ. ಗಾಡಿ ತಗೆಲ್ಲ ಬಂದು ಗಾಡಿ ಎಲ್ಲ ಚೆಕ್ ಮಾಡಿದೆ, ಇಂಜಿನು ಗೇರ್ ಬಾಕ್ಸ್ ಏನು ಏಟ್ ಬಿದ್ದಿರಲಿಲ್ಲ. ಆ ಫ್ರಂಟು ಶೇಪು ಕ್ಯಾಬಿನು ಮತ್ತು ಏರ್ ಫಿಲ್ಟ್ರು ಟೈರು ಒಂದು ಹೊಸ ಟೈರ್ ಹಾಕ್ಸಿದ್ದೆ. ಆ ಗ್ಲಾಸು ಎಲ್ಲ ಹೋಗಿದ್ದೆ, ಜಾಸ್ತಿ ಏನಾಗಿಲ್ಲ, ಅರ್ಧಕ್ಕರ್ಧ ಏಟಾಗಿದೆ. ಮತ್ತು ಬ್ಯಾಟ್ರಿದೆಲ್ಲ ಇದಾಗಿದೆ. ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗುರು, ಯಾರಿಗೂ ಹೇಳೋಕ್ಕಾಗಲ್ಲ ನಮ್ಮ ಕಷ್ಟ, ಆ ಥರ ಆಗೋಗಿದೆ. ಆಮೇಲೆ ಬಂದರೆ ತೊಟ್ಟಿ ನೋಡಿದ್ರೆ ತೊಟ್ಟಿ ಸಿಕ್ಕಾಪಟ್ಟೆ ಬೆಂಡಾಗಿತ್ತು. ತೊಟ್ಟಿನೂ ರೆಡಿ ಮಾಡಿಸಿದ್ರು, ರೆಡಿ ಆಗಲ್ಲ ಅಂತಂದರು. ಕ್ಯಾಬಿನ್ ನೋಡಿದ್ರೆ ಕ್ಯಾಬಿನ್ ಹಿಂದೆಗಡೆ ಫುಲ್ ಏಟ್ ಬಿದ್ದಿದೆ. ಅದೆಲ್ಲ ಮುಗಿಸ್ಕೊಂಡು ಕ್ರೇನ್ ಅವ್ರಿಗೆ ಫೋನ್ ಮಾಡಿದೆ, ಕ್ರೇನು ಮತ್ತು ಪೊಲೀಸರಿಗೆ ಯಾರೆಲ್ಲ ಬಂದರು. ಬಂದಾದಮೇಲೆ ಸ್ವಲ್ಪ ಜನ ಅಜಯ್ ಅವ್ರು ಗಾಡಿ ದಬಾಕರು ಅಂತ ಹೇಳಿದ್ರು. ಅಜಯ್ ಅವ್ರು ಬಂದು ಇನ್ನೊಂದು ಗಾಡಿಗೆ ಬಂದಿದ್ದು, ನನ್ನ ಗಾಡಿ ಮತ್ತು ಇನ್ನೊಂದು ಗಾಡಿ ಜೊತೆಗೆ ಲೋಡ್ ಆಗಿದ್ದಿದ್ದು. ಪಾಪ ಅವರು ಲಾಸ್ಟ್ ತನಕ ಇದ್ದರು. ಅದಾದಮೇಲೆ ಕ್ರೇನ್ ಅವ್ರು ಬಂದು ಗಾಡಿಯೆಲ್ಲ ಎತ್ತಿಸಿ ಪೊಲೀಸ್ ವೆರಿಫಿಕೇಷನ್ ಎಲ್ಲ ಮಾಡಿಸಿ ಮತ್ತು ಇನ್ಶೂರೆನ್ಸ್ ಅವ್ರಿಗೆಲ್ಲ ಫೋನ್ ಮಾಡಿ ಹೇಳಿದ್ರು. ಅದಾದಮೇಲೆ ಗಾಡಿಯೆಲ್ಲ ಎತ್ತಿ ನಿಲ್ಸಿದ್ರು. ಗಾಡಿಯೆಲ್ಲ ಎತ್ತಿ ನಿಲ್ಸ್ಮೇಲೆ ನಮ್ಮ ಅಜ್ಜಯವರು ಕ್ರೇನ್ ಬರೋದು ಲೇಟ್ ಆಯ್ತು ಅಂತೇಳಿ ಸ್ವಲ್ಪ ಅಲ್ಲೇ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ನೈಟು 9, 9:30 ಹಂಗೆ ಕ್ರೇನವ್ರು ಬಂದು ಗಾಡಿಯೆಲ್ಲ ಎತ್ತಿಸಿ ಶೋರೂಮ್ ತಗ ಬಿಡೋಣ ಅಂದ್ಕೊಂಡೆ. ಯಾಕಂದರೆ ಗಾಡಿ ಸ್ಟಾರ್ಟ್ ಆಗ್ತಿರಲಿಲ್ಲ, ಅದಕ್ಕೋಸ್ಕರ. ಹಾಗೆ ನೈಟು ನಮ್ಮ ಡ್ರೈವರ್ನು ಗಾಡಿನ ಶೋರೂಮ್ ತಗ ಬಿಡಿಸಿ ಬೆಳಿಗ್ಗೆ ನಾವು ಎಲ್ಲ ಶೋರೂಮ್ ತಗ ಹೋದೋ. ಇಲ್ಲಿ ನೋಡ್ರೆ ಗಾಡಿ ರೆಡಿ ಆಗಲ್ಲ ಅಂತ ಹೇಳಿದ್ರು ಇಲ್ಲಿ, ಯಾಕಂದರೆ ಫುಲ್ ಇಲ್ಲೇ ರೆಡಿ ಮಾಡಂಗಿದ್ರೆ ಮಾಡ್ಕೊಡ್ತೀವಿ ಅಂತಂದರು. ಹಾಗೇನೆ ಮೆಕ್ಯಾನಿಕ್ ಕರೆಸಿ ಸ್ವಲ್ಪ ರನ್ನಿಂಗ್ ಕಂಡೀಷನ್ ಮಾಡಿಸಿ ಎಲ್ಲ ಗಾಡಿ ರೆಡಿ ಮಾಡಿಸ್ತು. ಹತ್ತಿದಂಗೆ ಹಾಗೆ ಊಟ ಮಾಡ್ಕೊಂಡು ನಮ್ಮ ಬ್ರೋ ಏನು ಹೆದ್ರ್ಕೊಂಬೇಡಿ, ಟೆನ್ಷನ್ ಮಾಡ್ಕೊಂಬೇಡ, ದೇವ್ರವನೇ ಏನೋ ಒಂದು ಆಗುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತೇಳಿ. ಹಾಗೆ ಅಲ್ಲಿಂದ ಊಟ ಮಾಡ್ಕೊಂಡು ಸೀದಾ ನಮ್ಮ ಪಾರ್ಕಿಂಗ್ ಹತ್ರ ಹೋಗಿ ಗಾಡಿ ಹಾಕಿ, ಯಾಕಂದರೆ ಈಗ ಡೀಸೆಲೆಲ್ಲ ಫುಲ್ ಮಾಡಿಸ್ಕೊಂಡು ಗಾಡಿ ಕಳಿಸ್ಬೇಕು. ಅದೆಲ್ಲ ಮುಗಿಸ್ಕೊಂಡು ಸ್ಟೇಷನ್ ತನಕ ಬಂದು ಸ್ಟೇಷನ್ ತನಕ FIR ಇದು ಮಾಡ್ಸೋಣ ಅಂತೇಳಿ ಅವ್ರು ನೋಡಿದ್ರೆ ಸಿಕ್ಕಾಪಟ್ಟೆ ಎದುರಿಸಿದ್ರು ನಮಗೆ, ಹಂಗೆ ಹಿಂಗೆ ಅಂತೇಳಿ, FIR ಹಾಕಿ FIR ಮಾಡ್ಕೊಡಲ್ಲ, ಇದು ಮಾಡ್ಕೊಡಲ್ಲ ಅಂತೇಳಿ. ಸರಿ ಅಂತ ಹಾಗೆ ಬಸ್ಸಲ್ಲೊಬ್ಬರು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಅಂದರೆ ಇವರು ಗುಜರಾತವ್ರು ವೀಡಿಯೋಸ್ ಎಲ್ಲ ನೋಡ್ತಾರಂತೆ. ಹಾಗೆ ಅವ್ರ ಜೊತೆನೇ ಅಲ್ಲಿಂದ ಬರೋಡ ಪಾರ್ಕಿಂಗ್ ಹೋದೋ. ಹಾಗೇನೆ ಬಂಕಂತ ನಮ್ಮ ಬಸವಣ್ಣ ಅವರು ಅಮರಾವತಿ ಗಾಡಿಯವ್ರು ಬಂದರು. ಅಂದರೆ ಇವರು ವೀಡಿಯೋಸ್ ಎಲ್ಲ ಮಾಡ್ತಾರೆ, ಅವ್ರ ಗಾಡಿ ಒಂದು ಜಸ್ಟ್ ಆಕ್ಸಿಡೆಂಟ್ ಆಯ್ತಂತೆ. ಅದನ್ನು ನೋಡ್ಕೊಂಡು ದಯವಿಟ್ಟು ಫ್ರೆಂಡ್ಸ್, ನಿದ್ದೆಗಣ್ಣದ ಯಾರು ದಯವಿಟ್ಟು ಗಾಡಿ ಓಡ್ಸೋಕೆ ಹೋಗ್ಬೇಡಿ. ನಿದ್ದೆ ಬಂದರೆ ಯಾಕೆ ಮಲಿಕೊಳ್ಳಿ. ಪಾರ್ಟಿ ಏನೋ ಕಟ್ ಮಾಡ್ರಿ, ಒಂದು 5,000 ಬಾಡಿಗೆ ಕಟ್ ಮಾಡ್ಬೋದು. ಅದು ಬಿಟ್ಟರೆ ಈಗ ನೋಡಿದ್ರೆ ನೋಡಿ, ಈಗ ಈ ಥರ ಆಗಿದೆ ನಿದ್ದೆಗಣ್ಣಲ್ಲಿ. 40 ಲಕ್ಷ ಲಾಸು, ಪಾರ್ಟಿಗೂ ಲಾಸ್ ಆಗಿದೆ. ಅದು ವೀಡಿಯೋ ಹೇಳ್ತೀನಿ, ಪಾರ್ಟಿ ಏನೇನು ಬೈದ ಎಲ್ಲ ಹೇಳ್ತೀನಿ. ಈ ಗಾಡಿಗೆಲ್ಲ ಡೀಸೆಲ್ ಹಾಕ್ಸ್ದೆ, ಯಾಕಂದರೆ ಡೀಸೆಲ್ ಹಾಕ್ಸಿ ಕಳಿಸ್ತೀನಿ ಈಗ. ಯಾಕಂದ್ರೆ ನಮ್ಮ ಮಂಜಾನು ಮತ್ತು ಅವರಿಬ್ಬರು ಹೋಗ್ತಾರೆ, ಯಾಕಂದ್ರೆ ನನಗೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ. ಹಾಗೆ ನಮ್ಮ SR ಗಾಡಿ ಒಂದು ಲೋಡಾಗಿತ್ತು ಪುರುಷಣ್ಣದು, ಅದು ಆ ಗಾಡಿ ಜೊತೆ ಮಾಡಿ ಕಳ್ಸೀನಿ. ದಯವಿಟ್ಟು ಫ್ರೆಂಡ್ಸ್, ನಿದ್ದೆ ಬಂದರೆ ಗಾಡಿ ಸೈಡಾಕಿ ಮನಿಕೊಳ್ಳಿ. ಹೋದರೆ 5,000 ಅಷ್ಟೇ, ಇಲ್ಲಾಂದರೆ ಲೈಫ್ ಸ್ಪಾಯ್ಲ್ ಆಗುತ್ತೆ.